ಈಗ ತಾನೇ ಒಂದು ಲಿರಿಕಲ್ ಆಡಿಯೋ, ಸೊ KD ಸಿನಿಮಾದ ಶಿವ ಶಿವ ಸಾಂಗ್ ರಿಲೀಸ್ ಆಗಿದೆ, ಅದು ಕೂಡ ಆನಂದ್ ಆಡಿಯೋ ಮೂಲಕ. ಸೊ ಹಾಗಾಗಿ ಇವತ್ತು ನನ್ನ ಜೊತೆ ಆನಂದ್ ಆಡಿಯೋ ಕಂಪ್ನಿ ಮಾಲೀಕರಾಗಿರುವಂಥ ಶ್ಯಾಮ್ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ನಮ್ಮ ಕನ್ನಡದ ಜನತೆಗಳು ಸೂಪರ್ ಡೂಪರ್ ಹಿಟ್ ಕೇಳುವಂತ ಒಂದು ಆಡಿಯೋ ಕಂಪ್ನಿ ಅಂದ್ರೆ ಅದು ಆನಂದ್ ಆಡಿಯೋ. ನಿಮ್ಮ ಒಂದು ಆಡಿಯೋ ಕಂಪ್ನಿ ಮೂಲಕ ಸೂಪರ್ ಡೂಪರ್ ಹಿಟ್ ಸಾಂಗ್ಗಳು ಬರ್ತಾನೆ ಇದೆ. ಸೊ ಇವಾಗ KD ಕೂಡ ಸೇರ್ಕೊಂಡಿದೆ, ಹೆಂಗ್ ಅನ್ನಿಸ್ತಾ ಇದೆ ಸರ್ ಕೇಳಿದಾಗ?
ಮೊದಲಿಗೆ ನಾವು ಯಾವಾಗಲೂ ಹೇಳೋದು, ನಾವು ಒಂದು ಪೋಸ್ಟ್ ಮ್ಯಾನ್ ಥರ. ಸೊ ನಾವು ಲಕ್ಕಿ, ನಮ್ಗೆ ಒಳ್ಳೊಳ್ಳೆ ಮ್ಯೂಸಿಕಲ್ ಫಿಲಿಮ್ ಸಿಗ್ತಾ ಇರೋದಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಆಮೇಲೆ KD picture ಬಂದಕ್ಕಾರ ಅದೇ same again, it's good luck. ಆಮೇಲೆ ನಾನು ಹೇಳ್ದಂಗೆ ಈ ಸಿನಿಮಾ ಬಿಸ್ನೆಸ್ ಅಲ್ಲ, ನಮ್ಗೆ ಎಮೋಷನ್ಸ್ ಇದ್ದಂಗೆ. ಯಾಕಂದರೆ KVN sir ಅವ್ರದ್ದು ಮೂರನೇ ಸಿನಿಮಾ, ಮೂರು ಆಡಿಯೋ ನಮ್ಮ ಹತ್ರನೇ ಇದೆ. Prem ಸರ್ ಅವ್ರದ್ದು ಕಂಟಿನ್ಯೂಸ್ ಆಗಿ ನಾವೇ ಆಡಿಯೋ ಮಾಡ್ತೀವಿ. ಆ ಥರ ಸುಪ್ರೀತ್ ಸರ್ ಇರಲಿ, ಅರ್ಜುನ್ ಜನ್ಯ ಅವ್ರದ್ದು ಮ್ಯಾಕ್ಸಿಮಮ್ ಫಿಲಿಮ್ಸ್ ನಮ್ಮ ಹತ್ರ ಇದೆ. ನಾನು ಇವಾಗಲೇ ಹೇಳ್ದಂಗೆ ಉಪಾಧ್ಯಕ್ಷೆಯಿಂದ ಸ್ಟಾರ್ಟ್ ಆಯಿತು, ಅವ್ರ ರಿಲೀಸ್ ಜಾನ್ವರಿಯಲ್ಲಿ ಆಯಿತು.
ಈ ವರ್ಷ.
ಮಧ್ಯದಲ್ಲಿ ನಮಗೆ ಕೃಷ್ಣಂ ಪ್ರಣಯಂ ಸಖಿ ಬಂತು, end is with KD song launch. So ಆ ಥರ ಒಂದು journey. So we been always lucky, ನಮ್ಗೆ ಒಳ್ಳೊಳ್ಳೆ ಸಿನಿಮಾ ಸಿಕ್ಕಿ ಒಳ್ಳೊಳ್ಳೆ ಮ್ಯೂಸಿಕಲ್ ಸಿಗ್ತಾ ಇರೋದ್ರಿಂದ we always thank god ಅದಕ್ಕೆ ಅಂತ.
ಎಸ್
ಆ್ಯಂಡ್ ಕನ್ನಡ ಆಡಿಯನ್ಸ್ ತಗೊಂಡಿರೋ ಸಾಂಗ್ ಎಲ್ಲ ಅಷ್ಟೆಲ್ಲ ಮೆಚ್ಚಿ ನಮ್ಮನ್ನೆಲ್ಲ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೂ ತುಂಬ thanks ಅಂತ ಹೇಳ್ಬೇಕು.
ಎಸ್ ಸರ್, ಆಮೇಲೆ ಈಗ Prem ಸರ್ ಸಿನಿಮಾ ಅಂತ ಬಂದಾಗ ಅವರ ಸಿನಿಮಾದಲ್ಲಿ ಮ್ಯೂಸಿಕ್ ಮಾತ್ರ ಎಕ್ಸ್ಟ್ರಾಡಿನರಿ ಆಗಿರುತ್ತೆ. ಸೊ ಕೂತ್ಕೊಂಡು ಅಷ್ಟು ನೀಟಾಗಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಮ್ಯೂಸಿಕ್ ಕೂಡ ಮಾಡಿಸ್ತಾ ಇರ್ತಾರೆ. ಸೊ ನಿಮಗೆ ಈಗ ಆ ಒಂದು ಸಿನಿಮಾ ಆಗಿರ್ಬೋದು, ಈಗ Prem ಸರ್ ಅಂತ ಬಿಟ್ಟು ನಾವು ಮಾತಾಡೋದ್ರೆ ಕೆಲವೊಂದು ಸಿನಿಮಾಗಳ ಮ್ಯೂಸಿಕ್ ಕೂಡ ನಿಮಗೆ ನೀವು ಬೈ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಪಲ್ಸ್ ಯಾವ ರೀತಿ ಗೊತ್ತಾಗುತ್ತೆ ಸರ್, ಈ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ಓಕೆ ಇದಕ್ಕೆ ಜನಕ್ಕೆ ಕನೆಕ್ಟ್ ಆಗ್ಬೋದು, ಈ ರೀತಿ ಏನಾದ್ರು ಇದೆಯಾ ಸರ್ ಆ ಥರ ಏನಾದ್ರು?
ನಿಜವಾಗ್ಲೂ ಹೇಳ್ತೀನಿ, ಆ ಥರ ಏನೂ ಇಲ್ಲ. ನಾನು ಹೇಳ್ದಂಗೆ Anand Audio is run by power ಅನ್ಸುತ್ತೆ. ಅದು ಲಕ್ಕಿ ಫಿಲಿಮ್ಸು, ಗುಡ್ ಫಿಲಿಮ್ಸು ಈ ಥರ ಬರ್ತಾ ಇದೆ. ಸೊ ಯಾವಾಗ್ಲೂ ನಾವು ಮಾಡ್ತೀವಿ ಅಂತ ನಮ್ಗೆ ಅನ್ಸೋದೇ ಇಲ್ಲ. ಇವತ್ತು ನಾನು ನಮ್ಮ ತಮ್ಮ ಕುತ್ಕೊಂಡು ಮಾತಾಡ್ತೀವಿ, ಇದೇನಪ್ಪ ಹಿಂಗಾಗೋಯ್ತು ಅಂದ್ಬಿಟ್ಟು. ಸೊ ಭಾಳಷ್ಟು ಎಕ್ಸಾಂಪಲ್ ಇದೆ, ಅದು ಆಗ್ತಾ ಇದೆ ಅಷ್ಟೇ. So God's grace, it's been running ಅಂತೇಳಿ.
ಎಸ್ ಎಸ್ ಸರ್, ಈಗ ನೀವು ನೋಡ್ತಾ ಇದ್ದೀರಾ, ಸೊ ನಾವು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ ಹೆಂಗೆ ಸಾಂಗ್ ಅಂತಂದ್ರೆ ಕ್ಯಾಸೆಟ್, ಕ್ಯಾಸೆಟ್ ಆದ್ಮೇಲೆ CD ಬಂತು, CD ಆದ್ಮೇಲೆ ಪೆನ್ ಡ್ರೈವ್, ಅದಾದ್ಮೇಲೆ ಡಿಜಿಟಲ್, ಆಮೇಲೆ ಯೂಟ್ಯೂಬ್. ಸೊ ಈ ಥರ ಎಲ್ಲ ರಿಲೀಸ್ ಆಗ್ತಾ ಬರ್ತಾ ಇದೆ. ಸೊ ಈ ಥರ ಹೋಗ್ತಾ ಇರುವಂಥ ಒಂದು ಎವಲ್ಯೂಷನ್ ಎಷ್ಟು ಮಟ್ಟಿಗೆ ಹೆಂಗೆ ಅನ್ನಿಸ್ತಾ ಇದೆ ಸರ್? ಇದು ಹೋಗ್ತಾ ಹೋಗ್ತಾ ಒಂದು ಡಿಜಿಟಲೈಸ್ಡ್ ಆಗ್ತಾ ಇದೆ. ಸೊ ನಿಮ್ಗೆ ಅವಾಗಿಂದ ನೋಡ್ತಾ ನೋಡ್ತಾ ಇವಾಗ ಇಲ್ಲಿಗೆ ಬಂದು ನಿಂತಿದ್ದೀವಿ.
ನೀವು ಹೇಳ್ತಿದ್ದಂಗೆ ಕ್ಯಾಸೆಟಿಂದ ಸ್ಟಾರ್ಟ್ ಆಯ್ತು, ಇಲ್ಲೋರ್ಗೆ ಬಂದ್ವಿ. ನಾವು ಯೋಚನೆ ಮಾಡೋಕೆ ವಯಸ್ಸಾಗ್ತಿದೆ ನಮಗೆ ಅಂತ ಹೇಳಿ. ಬಟ್ ಯಾ, 25 ಇಯರ್ಸ್ ಆಯ್ತು ಆನಂದ್ ಆಡಿಯೋಗೆ. ಸೊ ಕ್ಯಾಸೆಟ್ಟಿಂದ ಸ್ಟಾರ್ಟ್ ಆಗಿ ಡಿಜಿಟಲ್ವರೆಗೆ ಬಂದಿದೆ. ಸೊ ಎವ್ರಿ ಟೈಮ್ ನಾವು ನೋಡ್ತಾ ಇರ್ತೀವಿ, ಯಾವಾಗಲೂ ಮುಂಚೆದು ಮುಂದೆ ಬರೋದನ್ನ ಏನಾಗುತ್ತೆ ಅನ್ನೋ ಟ್ರೆಂಡ್ ಒಂದು ಯಾವಾಗಲೂ ನಾವು ಯೋಚನೆ ಮಾಡ್ತಾ ಇರ್ತೀವಿ, ನಾವು ಮಾತಾಡ್ತಾ ಇರ್ತೀವಿ. ಯಾಕಂದ್ರೆ ಮುಂಚೆ ನಾವು ಕ್ಯಾಸೆಟ್ ರಿಲೀಸ್ ಮಾಡಿದಾಗ ನಾವು ಆಡಿಯೋ ರಿಲೀಸ್ ಅಂತ ಮಾಡ್ತಾ ಇದ್ವಿ. ಬಟ್ ಇವತ್ತು ನಾವು ಮೀಟಿಂಗ್ ಕೂತ್ಕೊಂಡಾದ್ರೆ ಫಿಲಿಮ್ ಪ್ರಮೋಷನ್ ಅಂತ ಮಾತಾಡ್ತೀವಿ. ಯಾಕಂದ್ರೆ audio is part of that. ನಾವು ಇದನ್ನೇನು ಪ್ರಮೋಟ್ ಮಾಡ್ತೀವಿ, it's helps even the film ಅಂದ್ಬಿಟ್ಟು ಫಿಲಿಮ್ ಪ್ರಮೋಷನ್ ಅಂತಾನೆ ನಾವು ಡಿಸ್ಕಸ್ ಮಾಡೋದು. ಸೊ ಯಾವಾಗ್ಲೂ ನಾವು ಹಿಂಗೆ ಡಿಸ್ಕಸ್ ಮಾಡಿದಾಗ ನೆಕ್ಸ್ಟ್ ಏನಾಗ್ಬೋದು, ಇದಕ್ಕೆ ಏನು ಮಾಡ್ಬೋದು ಅಂತಾನೆ ನಾವು ಯಾವಾಗಲೂ ಡಿಸ್ಕಸ್ ಮಾಡೋದು. ಸೊ ಹೇಳಕ್ಕೊಂದು ಇದಾಗುತ್ತೆ, because ಕನ್ನಡದಲ್ಲಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೆ ಫಸ್ಟ್ ಆನಂದ್ ಆಡಿಯೋ. ಯಾಕಂದ್ರೆ ಆ ಟೈಮಲ್ಲಿ ತುಂಬ ಪ್ರಾಬ್ಲಮ್ಸ್ ಬಂದಿತ್ತು, ಏನು ನೀವು ಫ್ರೀಯಾಗಿ ಆಡಿಯೋ ಕೊಡ್ತಾ ಇದ್ದೀರಾ, ಕಷ್ಟ ಆಗುತ್ತೆ ಹಂಗೆ ಹಿಂಗೆ ಅಂತೇಳಿ. But we had seen that vision Ki next ಇದಾಗುತ್ತೆ ಅನ್ನೋ ಥರ. ಸೊ ಹಾಗೆ ಆಗ್ತಾ ಇದೆ.
ಈ ಸರ್, ಈಗ ಆನಂದ್ ಆಡಿಯೋ ಈಗ ನೀವು ಹೇಳಿದ್ರಿ ಇಷ್ಟೊಂದು ವರ್ಷಗಳಾಗಿದೆ, ಸಿಕ್ಕಾಪಟ್ಟೆ ಸ್ಟಾರ್ಸ್ಗಳು ಆನಂದ್ ಆಡಿಯೋನಲ್ಲಿ, ಸೊ ಅವರ ಸಾಂಗ್ಸ್ಗಳು ಇದ್ದೇ ಇದೆ. ಸೊ ಈ ಒಂದು ಆನಂದ್ ಆಡಿಯೋ ಅಂತ ಬಂದಾಗ ಒಂದು ಸ್ಟಾರ್ಸ್ಗಳಿಗೆ ಇಷ್ಟು ಅವರ ಒಂದು ಸಾಂಗ್ಗಳು ಇಷ್ಟು ದುಡ್ಡು ಕೊಟ್ಟು ಆನಂದ್ ಆಡಿಯೋ ಪರ್ಚೇಸ್ ಮಾಡಿದ್ರು, ಇದೊಂದು ದಾಖಲೆ ಮಾರಾಟ, ಈ ರೀತಿಯಾಗೆಲ್ಲ ಬರ್ತಾ ಇರುತ್ತೆ. ಸೊ ನಿಮ್ಮ ಆನಂದ್ ಆಡಿಯೋದಲ್ಲಿ ಒಂದು ಹ್ಯೂಜ್ ಅಮೌಂಟ್ ಕೊಟ್ಟು ಈ ವ್ಯಕ್ತಿಯ, ಈ ಹೀರೋನ, ಈ ಡೈರೆಕ್ಟರ್ನ ಒಂದು ಸಿನಿಮಾ ಪರ್ಚೇಸ್ ಮಾಡಿದ್ವಿ, ಇಷ್ಟಾಗಿದೆ, ಸೊ ಅದರಿಂದ ಇಷ್ಟು ವರ್ಕೌಟ್ ಆಗಿದೆ ಅಂತಂದ್ರೆ ನಾವು.
ಸರ್, ಏನಾಗುತ್ತೆ, ಎವ್ರಿ ಟೈಮ್ ಒಂದು ಯಾವಾಗಲೂ ಬೆಳೀತಾ ಇರ್ತೀವಿ ನಾವು. ಯಾವಾಗಲೂ ಮಾತಾಡೋದು ಏನಂತ ಹೇಳಿದ್ರೆ, ಒಂದು ಟೈಮಲ್ಲಿ ದೊಡ್ಡ ಸ್ಟಾರ್ ಸಿನಿಮಾನ ನಾವು 18 ಲಕ್ಷಕ್ಕೆ ತೊಗೊಳ್ತಾ ಇದ್ವಿ. ಆವಾಗ 18 ಲಕ್ಷ ಅಂದಿದ ತಕ್ಷಣ ನಮಗೆ ತುಂಬ ದೊಡ್ಡದು ಅನಿಸ್ತಿತ್ತು. ಬರ್ತಾ ಬರ್ತಾ ಅದು 90 ಲ್ಯಾಕ್ಸ್ ಅಂತ ಹೋಯ್ತು. ಆ ಟೈಮಲ್ಲಿ 90 ಲ್ಯಾಕ್ಸ್ ದೊಡ್ಡ ಅನಿಸ್ತಿತ್ತು. ಬರ್ತಾ ಬರ್ತಾ ಅದೇನಾಯ್ತು, 2 ಕ್ರೋರ್ಸ್ಗೆ ಹೋಯ್ತು. ಆವಾಗ ಅದು ಅನ್ಸುತ್ತೆ. ಒಂದು ನಾವು ಯಾವಾಗಲೂ ಯೋಚನೆ ಮಾಡೋದಂತ ಹೇಳಿದ್ರೆ, 18 ಲಕ್ಷದಿಂದ ಸ್ಟಾರ್ಟ್ ಮಾಡಿರೋ ಪಿಕ್ಚರ್ ಇವತ್ತು ಈ ರೇಟಲ್ಲೂ ಹೋಗುತ್ತೆ ಅನ್ನಂಗಿದ್ರೆ ನಾವು ಬೆಳೀತಾ ಇದೀವಲ್ಲ, ಇಂಡಸ್ಟ್ರಿನೂ ಬೆಳೀತಾ ಇದೆಯಲ್ವ, ಇಲ್ಲದ್ರೆ it will not workout ಅಲ್ವಾ. ಆಮೇಲೆ ಪ್ರತಿ ಸಿನಿಮಾನು ಈ ಥರ ಸಿಗುತ್ತೆ ಅಂತಲೂ ಇರೋಲ್ಲ. ಯಾವಾಗಲೂ ಒಂದು ಕಾಂಬಿನೇಷನ್ ವರ್ಕ್ ಆಗುತ್ತೆ, ಯಾವುದೋ ಒಂದು ರಿಲೇಷನ್ ವರ್ಕ್ ಆಗುತ್ತೆ. KVN ಅಂದಿದ ತಕ್ಷಣ 3 ಸಿನಿಮಾನು ನಮ್ದೆ, ಅವ್ರು ಆಚೆ ಹೋಗೋದಕ್ಕೆ ಯೋಚನೆ ಮಾಡ್ತಾರೆ, ಆ ಫಸ್ಟ್ ಆನಂದ್ ಆಡಿಯೋ ಅಂತಾರೆ. ಸೊ ಅದಕ್ಕೊಂದು ಪ್ರೀಮಿಯಂ ಪ್ರೈಸ್ ಅಂತ ಇರುತ್ತೆ. ಧ್ರುವ ಸರ್ ಆಗಲಿ ಇಲ್ಲ Prem ಸರ್ ಆಗಲಿ, ಇಲ್ಲಿ ಏನಾಗ ನಾನು ಅದೇ ಹೇಳ್ದಂಗೆ ಇದು ಬಿಸ್ನೆಸ್ ಅಲ್ಲ, ಇದು ಎಮೋಷನ್ಸ್. ಯಾಕಂದ್ರೆ ಒಂದು ಪ್ರೊಡ್ಯೂಸರ್ ಅಂತ ಒಂದಿರುತ್ತೆ. ಇಲ್ಲಿ ನನಗೆ ಯಾರನ್ನ ಅವಾಯ್ಡ್ ಮಾಡೋಣ? ಸಿ, ಅರ್ಜುನ್ ಜನ ಅಂದಿದ ತಕ್ಷಣ ಅವ್ರು ಆನಂದ್ ಆಡಿಯೋ ಅಂತಾರೆ, Prem ಸರ್ ಅಂದಿದ ತಕ್ಷಣ ಅವ್ರು ಬೇರೆಯವ್ರ ಪಿಕ್ಚರ್ನ ಆನಂದ್ ಆಡಿಯೋ ಹೋಗು ಅಂತಾರೆ, ಧ್ರುವ ಸರ್ ಅಂದಿದ ತಕ್ಷಣ ಹಿಂಗಂತಾರೆ. ಸೊ ಇಲ್ಲಿ ತುಂಬಾ ಒಂದು ನಾವು ನಂಬಿರೋದು, ಅವ್ರು ನಮ್ಮ ಮೇಲೆ ನಂಬಿರೋದಂತ ಒಂದು ದೊಡ್ಡ ರಿಲೇಷನ್ ಇದೆ ಇಲ್ಲಿ. ಅಲ್ಲಿ ನಿಮಗೆ ಬಿಸ್ನೆಸ್ ಅಂತ ಬರೋಲ್ಲ. It is like just we have to do it. ನೀವೇನ್ ಕೇಳ್ತೀರಾ ಸರ್ ತಗೊಳ್ಳಿ, we are doing it ಅನ್ನೋ ಥರ ಇರುತ್ತೆ.
ಬಟ್ ಯಾವ ಸಿನಿಮಾ ಹೈ ಇದುವರೆಗೂ ನೀವು ಕೊಂಡ್ಕೊಂಡ್ರೆ ಸರ್ ಹೈ ಬಜೆಟ್ ಅಲ್ಲಿ ಅಂತ?
ಇವಾಗಿದೆ.
ಕೇಳಿ ಎಷ್ಟು ಅಂತ ಏನಾದ್ರು ಹೇಳ್ಬೋದು?
ಅಮೌಂಟ್ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಪ್ರೊಡ್ಯೂಸರ್ ಹೇಳಿದಾರೆ ಹ್ಞೂ ಅಂತ ಹೇಳ್ತೀನಿ, ಯೋಚನೆ ಮಾಡೋಣ.
ಓಕೆ ಸರ್, ನೀವು ಅವಾಗಲೇ ಹೇಳಿದ್ರಿ ಕ್ಯಾಸೆಟ್ ಇತ್ತು, ಆಮೇಲೆ ಫ್ರೀಯಾಗಿ ಆಡಿಯೋ ಕೊಡ್ತಾ ಇದ್ದೀರಾ ಅಂತ. ಇದ್ರ ಮೇಲೆ ಒಂದು ಕ್ವಶನ್ ಮಾಡ್ತೀನಿ. ಅವಾಗ ಕ್ಯಾಸೆಟ್ ಇತ್ತು ಅಂತಂದ್ರೆ ಕ್ಯಾಸೆಟ್ ಸೇಲ್ಸ್ಗಳಾಗೋದು, ದುಡ್ಡು ಕೊಟ್ಟು ಕೊಂಡ್ಕೊಳೋರು. ಸೊ ಇವಾಗ ಯೂಟ್ಯೂಬಲ್ಲಿ ಅಂತ ಬಂದಾಗ it's a free. So ಹಂಗಿದಾಗ ಆಡಿಯೋ ಕಂಪನಿಗಳಿಗೆ ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ, ಇನ್ಕಮ್ ಹೆಂಗೆ ಅಂತ?
ಸರ್, ಇವಾಗ ಫಸ್ಟ್ ನಾವು ಕ್ಯಾಸೆಟ್ ಕೊಡ್ತಾ ಇದ್ವಿ. ಇವಾಗೆಲ್ಲ ಅಡ್ವರ್ಟೈಸ್ಮೆಂಟ್ ಬೇಸ್ ಮೇಲೆ ಆಗುತ್ತೆ. ನೀವು ಯೂಟ್ಯೂಬ್ ನೋಡಿದ್ರೆ ನಿಮ್ಗೊಂದು ಆ್ಯಡ್ ಬರುತ್ತೆ. ಸೊ ಆ ಆ್ಯಡ್ ಅವ್ರು ನಮಗೆ ಪೇ ಮಾಡ್ತಾರೆ. ಸೊ ಮೇ ಬಿ ನಾವು ಕ್ಯಾಸೆಟ್ ಮಾರಿದಾಗ 10 ರೂಪಾಯಿ ಬರ್ತಿತ್ತು, ಇವಾಗ ಪೈಸಾ ಲೆಕ್ಕದಲ್ಲಿ ಬರುತ್ತೆ. ಬಟ್ ರೀಚು, ಕೇಳೋರು ಎಲ್ಲ ತುಂಬ ಎಕ್ಸ್ಪ್ಯಾಂಡ್ ಆಗಿದೆ ಅಲ್ವಾ?
ಸರ್, ಆಮೇಲೆ ಈಗ ಆನಂದ್ ಆಡಿಯೋ ಮೂಲಕ ಒಂದು ಟ್ರೈಲರ್ ಆಗಲಿ, ಟೀಸರ್ ಆಗಲಿ, ಸಾಂಗ್ಗಳಾಗಲಿ ಇದು ರಿಲೀಸ್ ಆಯಿತು ಅಂತ ಅಂದಾಗ ಒಂದು ವ್ಯೂಸ್. ಸೊ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ ಹೆವಿ ವ್ಯೂಸ್ ಹೋಯ್ತು ಅಂತಂದ್ರೆ ಇದು ಪೇಯ್ಡು ಅಂತ ಇರುತ್ತೆ. ಕೆಲವು ಆರ್ಗ್ಯಾನಿಕ್ ವ್ಯೂಸ್ ಇಷ್ಟು ಬಂತು, ಇಲ್ಲ ನಾವು ಪೇ ಮಾಡಿದ್ರೆ ಇನ್ನು ಮಿಲಿಯನ್ ಗಟ್ಟಲೆ ಹೋಗಿರೋದು ಫಸ್ಟ್ ಡೇನೆ ಅಂತ ಒಂದಷ್ಟು ಸುದ್ದಿಗಳು ಇದ್ದೇ ಇದೆ. ಸೊ ಈ ಬಗ್ಗೆ ಹೇಳೋದಾದ್ರೆ ಸರ್, ಹೆಂಗೆ ಒಂದು ಆರ್ಗ್ಯಾನಿಕ್ ಹೆಂಗಾಗುತ್ತೆ, ಆಮೇಲೆ ಪೇಯ್ಡ್ ಅಂತ ಏನಾದರೂ ಆಗುತ್ತೆ?
ಸರ್, ಏನಾಗುತ್ತೆ, ಯಾವಾಗಲೂ ಅದೊಂದು ಪ್ರಮೋಷನ್ ಪಾರ್ಟ್ ಅದು. ಇವಾಗ ನೀವು ಆನಂದ್ ಆಡಿಯೋ ಅಂತಲೇ ಇಲ್ಲ, ಎಲ್ಲರೂ ಅದು. ಇವಾಗ ರೋಡಲ್ಲಿ ಮುಂಚೆ ಪೋಸ್ಟರ್ಸ್ ಹಾಕ್ತಿದ್ವಿ, ಅದಕ್ಕೊಂದು ಎಕ್ಸ್ಪೆನ್ಸ್ ಬರೋದು. ಅದಾದ್ಮೇಲೆ ನಾವು ಹೋರ್ಡಿಂಗ್ಸ್ ಹಾಕ್ಸ್ತಾ ಇದ್ವಿ, ಇವತ್ತು ಹೋರ್ಡಿಂಗ್ಸ್ ಇಲ್ಲ. ಸೊ ಏನಾಗುತ್ತೆ, ಪಬ್ಲಿಸಿಟಿಗೆ ಅನ್ನೋದೊಂದು ಆಪ್ಷನ್ ಏನಾದರೂ ಒಂದು ಬಂದೇ ಬರುತ್ತಲ್ಲ. ನೀವು ಹೇಳ್ದಂಗೆ ಮುಂಚೆ ಕ್ಯಾಸೆಟ್ ಇತ್ತು, ದುಡ್ಡು ಬರ್ತಿತ್ತು, ದುಡ್ಡು ಕೊಟ್ಟು ತಗೊಂತಾರೆ ಯೂಟ್ಯೂಬು, ಇಲ್ಲ ಬೇರೆ ಯಾವ್ದು ಆ್ಯಪ್ಗೆ ಹೋದ್ರೆ ನಿಮಗೆ ಫ್ರೀ ಇರುತ್ತೆ ಅನ್ನೋ ಥರ. ಸೊ ಅದೇ ಥರ ಪಬ್ಲಿಸಿಟಿಗೆ ಅನ್ನೋದೊಂದು ಒಂದು ಸ್ಟಾಪ್ ಆದರೆ ಇನ್ನೊಂದು ಓಪನ್ ಆಗುತ್ತಲ್ವಾ? ಇವಾಗ ರೋಡಲ್ಲಿ ಪೋಸ್ಟರ್ಸ್ ಅಲೌ ಮಾಡಲ್ಲ, ಹೋರ್ಡಿಂಗ್ಸ್ ನಮ್ಮ ಹತ್ರ ಇಲ್ಲ. ಸೊ ಪಬ್ಲಿಸಿಟಿ ಬಜೆಟ್ ಒಂದಿರುತ್ತೆ. ಪೇಪರ್ ಆ್ಯಡ್ ಮುಂಚೆ ನಾವು 10 ವೀಕ್ಸ್ 5 ವೀಕ್ಸಿಂದ ಮುಂಚೆ ಕೊಡ್ತಾ ಇದ್ವಿ, ಇವಾಗ 2 ವೀಕ್ಸ್ ಬಿಫೋರ್ ಕೊಡ್ತಾ ಇದೀವಿ. ಸೊ ಏನಾಗುತ್ತೆ, ಅದೆಲ್ಲ ಪ್ರಮೋಷನ್ ಅಂತ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಾವು ಕ್ಯಾಸೆಟ್ ಬಿಟ್ಟಾಗ ಏನಾಗ್ತಿತ್ತು, ಸಪೋಸ್ ನಾವು ವರ್ಷಕ್ಕೆ 60 ಪಿಕ್ಚರ್ ತೊಗೊಂಡ್ರೆ 60 ಫಂಕ್ಷನ್ ಆಗ್ತಿತ್ತು. ಬಟ್ ಇವತ್ತು ನಾವು 60 ಪಿಕ್ಚರ್ ತೊಗೊಂಡ್ರೆ 300 ಫಂಕ್ಷನ್ ಆಗುತ್ತೆ. ಯಾಕಂದ್ರೆ every song is a festival, every trailer is a festival. So ಅದಕ್ಕೆ ಅನ್ನೋದೊಂದು ಬಡ್ಜೆಟ್ ಬೇಕೇ ಬೇಕಲ್ವಾ? ನೀವು ಹೆಂಗ್ ತೋರಿಸ್ತೀರಾ ನಿಮ್ಮ ಪಿಕ್ಚರ್ ಏನಾಗಿದೆ?
ಓಕೆ, ಈಗಲೂ ಪೇಯ್ಡ್ ವ್ಯೂಸ್ ನಡೀತಾ ಸರ್?
ಸೊ ಯಾವುದು?
ಈಗಲೂ paid views
C, depends. ಇವಾಗ depends on the fans, depends on the ಇದು. ಇವಾಗ ಎಕ್ಸಾಂಪಲ್ ಹೇಳ್ತೀನಿ, ಒಂದು ಸಿನಿಮಾ ಒಂದು ಸಾಂಗನ್ನು ನಾವು 1 ಮಿಲಿಯನ್ ವ್ಯೂಸ್ ಅಂತ ಮಾಡಿದಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ ಜಡ್ಜ್ಮೆಂಟ್, ಇದು ಸಾಂಗ್ ಹೋಗುತ್ತೆ ಅಂದಾಗ ನಾವೇ ಸ್ಟಾಪ್ ಮಾಡ್ಬಿಡ್ತೀವಿ. ಒಂದೊಂದು ಸಾಂಗನ್ನು ನಾವು 3 ಮಿಲಿಯನ್ ಮಾಡಬೇಕಾಗತ್ತೆ. ಡಿಪೆಂಡ್ಸ್ ಅಲ್ವಾ ಅದು ಹೆಂಗಾಗುತ್ತೆ. ಯಾಕಂದ್ರೆ that also is a push. So ನೀವು ಮಾಡಿದ ತಕ್ಷಣ ಅದು ಪಿಕಪ್ ಆಗುತ್ತೆ ಸಾಂಗು.
ಸರ್, ಈಗ ಆನಂದ್ ಆಡಿಯೋ ಇಷ್ಟು ವರ್ಷಗಳಲ್ಲಿ ಸೂಪರ್ ಡೂಪರ್ ಆಗಿ ನಾವೇ ಎಕ್ಸ್ಪೆಕ್ಟ್ ಮಾಡದಿರೋ ರೇಂಜಿಗೆ ಒಂದು ಸಾಂಗ್ ಸಿಕ್ಕಾಪಟ್ಟೆ ಹೋಗಿದೆ, ವೈರಲ್ ಆಗಿದೆ ಅಂತಂದ್ರೆ ಯಾವ ಸಿನಿಮಾ ಅದು?
ಸರ್, ಆ ಥರ ಹೇಳ್ಬೇಕಂದ್ರೆ ಕಷ್ಟ ಆಗುತ್ತೆ.
ಯಾವ್ದೋ ಒಂದು ಎಕ್ಸ್ಪೆಕ್ಟೇ ಮಾಡದಿರೋ.
ಈ ವರ್ಷನೇ ನಮಗೆ ಭೀಮಾ ಆಯಿತು, ಕೃಷ್ಣಂ ಪ್ರಣಯಂ ಸಖಿ ಆಯಿತು, ಎರಡೂ did wonderful. ಉಪಾಧ್ಯಕ್ಷ ನಮಗೆ ಚೆನ್ನಾಗಾಯಿತು. ಸೊ ಈ ವರ್ಷ ನಮಗೆ ಕಾಟೇರ ಚೆನ್ನಾಗಾಯಿತು, ಕರಟಕ ದಮನ ಚೆನ್ನಾಗಾಯಿತು. ಸೊ ಅಲ್ಲಿಂದ ನೋಡ್ಕೊಂಡ್ ಬರ್ತಾ ಇದೀವಿ, ಲೈಕ್ ಎವ್ರಿ ಮಂತ್ ಒಂದೊಂದೊಂದೊಂದು ಸಿಗ್ತಾ ಇದೆ. ಯುವ ಚೆನ್ನಾಗಾಯ್ತು, ಒಂದು ಸರಳ ಪ್ರೇಮ ಕಥೆ ನಮಗೆ ಚೆನ್ನಾಗಾಯ್ತು. ಸೊ ಎವ್ರಿ ಮಂತ್ ಒಂದು ಮ್ಯೂಸಿಕಲ್ ಸಿಗ್ತಾ ಇದೆ ಈ ವರ್ಷ ನಮಗೆ.
ಎಸ್ ಸರ್, ಹಾಗೆ ಒಂದು KD ಅನ್ನೋದು ಒಂದು ಬಿಗ್ ಹ್ಯೂಜ್ ಇರುವಂತದ್ದು. ಈಗ ಒಂದಷ್ಟು ಜನ ಮಾತಾಡಿದ್ರು, ಯಾರು ಎಷ್ಟು ಜನ ಟೆಕ್ನಿಕಲ್ ಟೀಮ್ ವರ್ಕ್ ಮಾಡಿದೆ ಅಂತ. ಎಕ್ಸ್ಪೆಕ್ಟೇಷನ್ ಎಷ್ಟಿದೆ ಸರ್ ಸಿನಿಮಾ ಸಾಂಗ್ ಮೇಲೆ?
ನಾನು ಹೇಳಂಗೆ ಇಲ್ಲ, 1 ಅವರಲ್ಲಿ ಎಷ್ಟು ವ್ಯೂಸ್ ಆಗಿದೆ ಚೆಕ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ಇದು ಆರ್ಗ್ಯಾನಿಕ್, ಯಾವುದು ಪುಷ್ ಮಾಡಿಲ್ಲ. ಆ್ಯಂಡ್ ಡೆಫಿನೆಟ್ಲಿ ನಾವಲ್ಲ, I think ಇವರು ಮಾಡಿರೋ ಖರ್ಚು, ಇವ್ರು ಮಾಡ್ತಿರೋ ಪ್ರಾಜೆಕ್ಟಿಗೆ, I think song release ಆದ್ಮೇಲೆ maybe 1 or 2 days ಆದಮೇಲೆ ಇನ್ನೂ ಜಾಸ್ತಿ ಜನರು ಎಂಟೈರ್ ಇಂಡಿಯಾಲ್ಲಿ ವೆಯ್ಟ್ ಮಾಡೋ ಥರ ಸಿನಿಮಾ ಆಗುತ್ತೆ. ಯಾಕಂದ್ರೆ ಒಂದು ಸಾಂಗನ್ನ ನಾವು ಯೂಶಲಿ ಡಬ್ ಮಾಡಿದ್ರೆ ಹಿಂದಿ ಲ್ಯಾಂಗ್ವೇಜ್ನ ನಾವು ನೋಡೋಕೆ ಹೋಗಲ್ಲ, ಯಾರಾದ್ರೂ ಒಬ್ರು ಸಿಗ್ತಾರೆ ಆಡಿಸ್ಬಿಡ್ತೀವಿ. ಇವ್ರು ಹಿಂಗೆ ಮಾಡಿಲ್ಲ. ಕೈಲಾಶ್ ಖೇರ್ ಅಂದ್ರೆ 5 ಲ್ಯಾಂಗ್ವೇಜಲ್ಲೂ ನಿಮಗೆ ಕೈಲಾಶ್ ಖೇರ್ ಇದ್ದಾರೆ. ಪ್ಲಸ್ ಆ ಲ್ಯಾಂಗ್ವೇಜ್ಗೆ ಇನ್ನು ಒಳ್ಳೊಳ್ಳೆ ಸಿಂಗರ್ ಯಾರಿದ್ದಾರೆ ಕಾಂಬಿನೇಷನ್ಗೆ. ಇಲ್ಲಿ Prem ಸರ್ ಮಾಡಿರೋದ್ರಿಂದ ತಮಿಳ್ ತೆಲುಗು ವಿಜಯ್ ಪ್ರಕಾಶ್ ಅವ್ರು ಮಾಡೋರೆ, ಹಿಂದಿನಲ್ಲಿ ಸಲೀಂ ಅವ್ರು ಮಾಡೋರೆ, ತೆಲುಗುನಲ್ಲಿ ವಿಜಯ್ ಪ್ರಕಾಶ್ ಮಾಡೋರೆ. ಈ ಥರ ನಿಮ್ಗೆ ಪ್ರತಿ ಸಾಂಗುನು ಆ ಏರಿಯಾನಲ್ಲಿ ಯಾರು ದೊಡ್ಡ ಸಿಂಗರು ಅದನ್ನ ತಗೊಂಡು ಮಾಡಿದ್ದಾರೆ. ಇವ್ರು ಸುಮ್ಮನೆ ತೆಲುಗಲ್ಲಿ ಮಾಡಬೇಕು ತಮಿಳಲ್ಲಿ ಮಾಡಬೇಕು ಅಂತ ಮಾಡಿಲ್ಲ. ಇದನ್ನ ನೀವು ನೋಡ್ತಾ ಹೋದ್ರೆ ಇನ್ನೂ ಪ್ರಮೋಷನ್ ಪ್ಲಾನ್ ದೊಡ್ಡದಾಗಿದೆ. ಇವತ್ತು ಜಸ್ಟ್ ಒಂದು ಸಾಂಗ್ ರಿಲೀಸ್ ಮಾಡಿದೀವಿ, ಇನ್ನು ಟ್ರೈಲರ್ ಬರೋವರೆಗೂ ಇವ್ರು ನೋಡ್ತೀರ, ತುಂಬ ದೊಡ್ಡದಾಗಿ ಕ್ಯಾಂಪೇನ್ ಇದೆ.
ಸರ್, ಈಗ ಆನಂದ್ ಆಡಿಯೋ ಸಾಕಷ್ಟು ವರ್ಷಗಳಿಂದ ನಮಗೆ ಹಾಡು ಕೊಡ್ತಾ ಇದೆ, ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡ್ತಾ ಇರುವಂಥದ್ದು. ಸೊ ಇತ್ತೀಚೆಗೆ ಇನ್ನೊಂದಷ್ಟು ಚಾನಲ್ಗಳೆಲ್ಲ ಬರ್ತಾ ಇದೆ. ಸೊ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಇದೆ ಆ ಚಾನಲ್ಗಳು. ಕನ್ನಡಕ್ಕೆ ಬಂದ್ರೆ ಕನ್ನಡ ತಗೊಂಡು ಕನ್ನಡದಲ್ಲಿ ಬಿಡ್ತಾರೆ. ಇಷ್ಟೆಲ್ಲ ಇದ್ದಾಗ ಆನಂದ್ ಆಡಿಯೋ ಕನ್ನಡದಲ್ಲಿ ಮಾತ್ರ ನಾವು ನೋಡಿದ್ವಿ. ಇದನ್ನ ಮತ್ತೆ ನೀವು ಬೇರೆ ಲ್ಯಾಂಗ್ವೇಜ್ಗಳಲ್ಲೂ ಏನಾದರೂ ತಗೊಂಡೋಗೋ ಏನಾದರೂ ಪ್ಲಾನ್ಸ್ ಇದೆಯಾ, ಇಲ್ಲ ಹೆಂಗೆ ಅಂತ?
ಸರ್, ಕನ್ನಡ ಬಿಟ್ಟು ಆಚೆ ಹೋಗಬೇಕಂತ ಯಾವುದು ಪ್ಲ್ಯಾನ್ಸ್ ಇಲ್ಲ ನಮಗೆ. ಕನ್ನಡ ಸಿನಿಮಾನ ಆಚೆ ತಗೊಂಡೋಗೋ ಪ್ಲ್ಯಾನ್ಸ್ ಅಂತೂ ಡೆಫಿನೆಟ್ಲಿ ಇದೆ. 25 ವರ್ಷ ಆಯಿತು ಕನ್ನಡ ಬಿಟ್ಟು ನಾವು ಯಾವುದೂ ಮಾಡಿಲ್ಲ. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ರೂಟ್ಸು ಕನ್ನಡ, ಕರ್ನಾಟಕ, ಕನ್ನಡ, ನಾವು ಕನ್ನಡದಲ್ಲೇ ಇರ್ತೀವಿ ಸರ್. ಆಚೆ ಹೋಗ್ಬೇಕು ಅನ್ನೋ ಆಸೆ ಯಾವಾಗಲೂ ಇದ್ದೇ ಇರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಇಲ್ಲೇ ನಮ್ಗೆ ಇಷ್ಟು ದೊಡ್ಡ ದೊಡ್ಡ ಸಿನಿಮಾ ಸಿಕ್ಕಿದಾಗ ನಾವು ಆಚೆ ಬಗ್ಗೆ ಯಾಕೆ ಸರ್ ಯೋಚನೆ ಮಾಡೋಣ? ಇದನ್ನೇ ಆಚೆ ತಗೊಂಡೋಗೋಷ್ಟು ಯಾಕೆ ಬೆಳಿಬಾರ್ದು ನಾವು?